ಬೆಳ್ಳಿ ಪಳ್ಳಿ ಹಳೆ ಪಳೆದೇನು ಇಲ್ಲ. ಇಲ್ಲಿಂದ ತಗೊಂಡೋಗಿ ನಮ್ಮ ಮನೆ ಹತ್ರ ಒಂದು ಗಿಡ ಹಾಕಿದ್ದೆ. ನಾನು ತಿಂಡಿ ತಗೊಂಬ. ನಿತ್ಯ ಅಂತೂ ಫುಲ್ ಓವರ್ ಆಕ್ಟಿಂಗ್ ಓವರ್. ಈಗ ಸ್ವಲ್ಪ ಬಾಣವರಕ್ಕೆ ಹೊರಟಿದ್ದೀವಿ. ನಮ್ಮ ಅಪ್ಪಲ್ವೇ ನಮ್ಮ ಅವನು.
ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿನ್ನೆ ವ್ಲಾಗಲ್ಲಿ ಹೇಳಿದ್ದೆ, ಅಮ್ಮನಿಗೆ ಹುಷಾರಿಲ್ಲ, ಹಾಗಾಗಿ ನೈಟ್ ಬಂದಿದ್ವಿ ಅಂತ. ಅದಕ್ಕೆ ಕೆಲವರು ಕಮೆಂಟ್ ಹಾಕಿದ್ರಿ, ಅಮ್ಮನ ನೋಡಬೇಕಂತ ಅನಿಸ್ತಿದೆ, ತೋರಿಸಿ ಅಕ್ಕ ಅಂತ. ಹಾಗಾಗಿ ಇವತ್ತು ವ್ಲಾಗಲ್ಲಿ ಅಮ್ಮನ ತೋರಿಸ್ತಾ ಇದ್ದೀನಿ. ಕಾಲು ಊದಿರೋದೆಲ್ಲ ಫುಲ್ ಇಳಿದಿದೆ, ಈಗ ಸ್ವಲ್ಪ ಜವ್ವಿದೆ ಅಷ್ಟೇ. ಫುಲ್ಲು ಊದ್ಕೊಂಡಿತ್ತು, ಬೆರಳ ಹತ್ರ ಎಲ್ಲ ಫುಲ್ ದಪ್ಪ ಆಗಿತ್ತು. ಎಷ್ಟು ದಪ್ಪ ಆಗಿತ್ತು ಅಂತಂದರೆ ಕಾಲು ನೋಡೋದಕ್ಕೇ ಒಂಥರ ಆಗ್ತಾಯಿತ್ತು, ಅಷ್ಟು ದಪ್ಪ ಆಗಿಬಿಟ್ಟಿತ್ತು. ಈಗ ಔಷಧಿ ಎಲ್ಲ ತೊಗೊಂಡೆಲ್ಲ ಆಗಿದೆ. ಒಂದು ಇದು ನೆಕ್ಸ್ಟ್ ಡೇ ನಾನು ವೀಡಿಯೋ ಮಾಡ್ತಾ ಇರೋದು. ಹಾಗಾಗಿ ಸ್ವಲ್ಪ ಚೆನ್ನಾಗಿದ್ದಾರೆ, ಆದರೂ ಫುಲ್ಲು ಸುಸ್ತಂತೆ. ಅಂದರೆ ವಾಮಿಟ್ ಎಲ್ಲ ಆಗಿದೆ, ಔಷಧಿ ಎಲ್ಲ ತೊಗೊಂಡಿದ್ದಾರಲ್ಲ, ಹಾಗಾಗಿ ಅನಿಸುತ್ತೆ ಫುಲ್ ಸುಸ್ತಾಗ್ತಾಯಿದೆ, ಅಷ್ಟು ಎನರ್ಜಿನೇ ಇಲ್ಲ, ಓಡಾಡೋದಕ್ಕೇ ಕಷ್ಟ ಆಗ್ತಾಯಿದೆ ಅಂತ ಹೇಳಿದರು. ಈಗ ನಾನಿಲ್ಲಿ ಪಲಾವ್ ಮಾಡ್ತಾಯಿದ್ದೀನಿ. ಅಪ್ಪನಿಗೆ ಪಲಾವ್ ಅಂದರೆ ತುಂಬಾ ಇಷ್ಟ. ಅದು ಇತ್ತೀಚೆಗೆ, ಫಸ್ಟೆಲ್ಲ ನಾವು ಪಲಾವ್ ಮಾಡಿಕೊಂಡ್ರೆ ಅಪ್ಪನಿಗೆ ಬೇರೆ ಏನಾದರೂ ತಿಂಡಿ ಮಾಡಿಕೊಡ್ಬೇಕಿತ್ತು. ಆದರೆ ಯಾಕೋ ಗೊತ್ತಿಲ್ಲ, ಈಗ ಎಲ್ಲ ಉಲ್ಟಾ ಆಗ್ತಾಯಿದೆ. ಫಸ್ಟು ಪುಳಿಯೋಗರೆ ಮಾಡಿದ್ರೂ ಅಪ್ಪ ತಿಂತಾ ಇರಲಿಲ್ಲ. ಇವಾಗ ನಾವು ಬಂದಾಗ ಒಂದು ಬಾಕ್ಸ್ ಪುಳಿಯೋಗರೆ ಮಾಡಿಸ್ಕೊಂಡು ಇಟ್ಕೊಳ್ತಾರೆ, ನನಗೆ ಯಾವಾಗ ಬೇಕು ಅವಾಗ ತಿನ್ನಬೇಕು ಅಂತ ಅನಿಸುತ್ತೆ, ಅವಾಗ ತಿಂತೀನಿ ಅಂತ. ಅಪ್ಪ ನಿನ್ನೆಯಿಂದನೇ ಹೇಳ್ತಾಯಿದ್ರು, ಪಲಾವ್ ಮಾಡಿಕೊಡು ನನಗೆ, ಪಲಾವ್ ತಿನ್ನಬೇಕಂತ ಅನ್ನಿಸ್ತಾ ಇದೆ ಅಂತ. ಹಾಗಾಗಿ ಇವತ್ತು ಪಲಾವನ್ನೇ ಮಾಡ್ತಾ ಇದ್ದೀನಿ. ಅದೇನಂತ ಗೊತ್ತಿಲ್ಲ, ಸ್ವಲ್ಪ ದಿನ ಒಂದೊಂದು ಥರ ತಿಂಡಿಯನ್ನು ಇಷ್ಟಪಡ್ತಾರೆ. ಒಂದೊಂದು ಸ್ವಲ್ಪ ದಿನ ಆದಮೇಲೆ ಆ ತಿಂಡಿನ ತಿನ್ನೋದನ್ನೇ ಬಿಡ್ತಾರೆ. ದೋಸೆ ಸ್ವಲ್ಪ ದಿನ ತುಂಬ ಇಷ್ಟಪಟ್ಟರು ದೋಸೆ ಕಡುಬು ತಿನ್ನೋರು, ನಂತರ ಉಪ್ಪಿಟ್ಟು, ನಂತರ ಅವಲಕ್ಕಿ, ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ತಿಂಡಿಗಳನ್ನು ಚೇಂಜ್ ಮಾಡ್ತಾಯಿದ್ದಾರೆ, ಯಾಕೋ ಗೊತ್ತಿಲ್ಲ. ಹಾಗೆ ನಾವು ಮಾಡೋ ತಿಂಡಿಗೂ ಅಮ್ಮ ಮಾಡೋ ತಿಂಡಿಗೂ ತುಂಬಾ ವ್ಯತ್ಯಾಸ ಇದೆ. ಅಮ್ಮ ತಿಂಡಿ ಅಂದರೆ ಚಪಾತಿ, ರೊಟ್ಟಿ, ಮುದ್ದೆ, ಹಾಗೆ ಈ ಥರ ಕಡುಬು, ದೋಸೆ, ಇಡ್ಲಿ ಈ ಥರ ತಿಂಡಿಯನ್ನು ಜಾಸ್ತಿ ಮಾಡ್ತಾರೆ. ಟೊಮೊಟೊ ಬಾತು, ಪಲಾವು, ವಾಂಗಿಬಾತು, ಬಿಸಿಬೇಳೆಬಾತು ಈ ಥರ ತಿಂಡಿ ಏನೂ ಮಾಡೋದಿಲ್ಲ. ಆದರೆ ನಮಗೆ ಇಂಥ ತಿಂಡಿಗಳಂದರೆ ತುಂಬಾ ಇಷ್ಟ. ನಮ್ಮನೇಲಿ ಜಾಸ್ತಿ ವಾಂಗಿಬಾತು ಅಥವಾ ಟೊಮೊಟೊ ಬಾತು, ಪಲಾವು, ಬಿಸಿಬೇಳೆಬಾತು ಈ ರೀತಿಯಾಗಿ ರೈಸ್ ಐಟಮ್ ಕೂಡ ಇರುತ್ತೆ. ಅಮ್ಮ ಆ ಥರ ಮಾಡೋದು ಸ್ವಲ್ಪ ಕಡಿಮೆ.
ಹಾಗಾಗಿ ಅಪ್ಪ ಪಲಾವ್ ತಿಂದು ತುಂಬಾ ದಿನ ಆಗಿತ್ತು. ನಾನು ಹೋದ ಸಲ ಬಂದಾಗ ಮಾಡಿಕೊಟ್ಟಿದ್ದೆ ಅಪ್ಪನಿಗೆ ಪಲಾವ್, ಹೇಳಿದ್ದೆ ನಾನು ಅಪ್ಪನಿಗೋಸ್ಕರ ಪಲಾವ್ ಮಾಡ್ತಾಯಿದ್ದೀನಿ ಅಂತ. ಹಾಗಾಗಿ ಈ ಸಲನೂ ಚೆನ್ನಾಗಿತ್ತು ಅವತ್ತು, ಮತ್ತೆ ಮಾಡಿಕೊಡು ಅಂತ ಹೇಳಿದರು. ಹಾಗಾಗಿ ಅಪ್ಪನಿಗೋಸ್ಕರ ಇಲ್ಲಿ ಪಲಾವ್ ಮಾಡ್ತಾಯಿದ್ದೀನಿ. ಸಬ್ಸಿಗೆ ಸೊಪ್ಪು, ಕ್ಯಾರೆಟ್ ಎಲ್ಲ ಹಾಕಿ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಟೇಸ್ಟು. ಹಾಗೆ ಈ ಕಡೆ ಆ ಮೊಸರು ಗೊಜ್ಜು ಕೂಡ ರೆಡಿ ಮಾಡ್ತಾಯಿದ್ದೀನಿ. ಸಿಹಿ ಮೊಸರು ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಸ್ವಲ್ಪ ಕ್ಯಾರೆಟು ಮತ್ತು ಈರುಳ್ಳಿ, ಸ್ವಲ್ಪ ಉಪ್ಪಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಕಡೆ ಅಷ್ಟರಲ್ಲಿ 2 ವಿಷಲ್ ಕೂಡ ಆಗಿತ್ತು, ಪಲಾವ್ ಕೂಡ ರೆಡಿ ಆಗಿತ್ತು. ಅದ್ರ ಮೇಲೆ ಸ್ವಲ್ಪ ಸ್ವಲ್ಪ ಬೆಣ್ಣೆ ಹಾಕಿದ್ದೀನಿ. ಆ ಬೆಣ್ಣೆ ಹಾಕಿ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 5 ನಿಮಿಷ ಹಾಗೇ ಬಿಡ್ತೀನಿ. ಚೆನ್ನಾಗಿ ಒಳ್ಳೆ ಘಮ ಕೂಡ ಬರ್ತಾ ಇರುತ್ತೆ, ತುಂಬ ಸಾಫ್ಟಾಗಿ ಉದುದ್ರಾಗಿ ಚೆನ್ನಾಗಿ ಬರುತ್ತೆ. ಈಗ ಸ್ವಲ್ಪ ತಿಂಡಿ ತಿನ್ನಿಸ್ತಾ ಇದ್ದೆ. ಹಾಗೆ ನಾನು ಕೂಡ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದೆ ಹೇಗಿದೆ ಅಂತ, ತುಂಬಾ ಚೆನ್ನಾಗಿತ್ತು. ಹಾಗೆ ಅಪ್ಪನಿಗೆ ಕೊತ್ತಂಬರಿ ಸೊಪ್ಪೆಲ್ಲ ಹಾಕೋಂಗಿಲ್ಲ, ಹಾಗಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕಿಲ್ಲ. ಅಪ್ಪನಿಗೆ ನಾವು ಚಿಕ್ಕವರಿದ್ದಾಗಿಂದನೂ ಅಪ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಆ ಅಡುಗೆನೇ ಊಟ ಮಾಡೋದಿಲ್ಲ, ಯಾಕೆಂದರೆ ಅವ್ರಿಗೆ ಅದು ಇಷ್ಟನೇ ಆಗೋದಿಲ್ಲ. ಹಾಗಾಗಿ ಇವತ್ತು ಹಾಕಿಲ್ಲ. ನಮ್ಮೂರಿಗೆ ಅಷ್ಟೇ, ಅಪ್ಪ ಬರ್ತೀವಿ ಅಂತಂದರೆ ನಾವು ಯಾವ ಅಡುಗೆಗೂ ಕೂಡ ಅದನ್ನು ಹಾಕೋ ಹಾಗಿಲ್ಲ. ಹಾಗೆ ಸ್ವಲ್ಪ ಬಟ್ಟೆ ಎಲ್ಲ ಇತ್ತು, ಹಾಗಾಗಿ ಒಣಗಾಕ್ತಾ ಇದ್ದೆ. ಹಾಗೆ ಅಮ್ಮನ ನಿಮ್ಮೂರಿಗೆ ಕರ್ಕೊಂಡು ಹೋಗ್ರಿ ಅಂತೆಲ್ಲ ಕಮೆಂಟೆಲ್ಲ ಹಾಕಿದ್ರಿ. ಅಮ್ಮ ಇಲ್ಲಿ ಅಪ್ಪ ಒಬ್ಬರೇ ಇರೋದು, ಹಾಗಾಗಿ ಅಮ್ಮ ಅವರನ್ನು ಒಬ್ಬರನ್ನೇ ಬಿಟ್ಟು ಬರೋದಿಲ್ಲ. 2 ಹಸು ಇದೆ, 2 ಎತ್ತು ಇದೆ, ಬಿಟ್ಟು ಬಂದರೆ ಎಲ್ಲದೂ ಒಬ್ಬರ ಮೇಲೆ ಜಾಸ್ತಿ ಆಗುತ್ತೆ ಅಂತ. ಹಾಗೆ ನನ್ನ ಹಸ್ಬೆಂಡ್ ಊಟ ತಿಂಡಿ ಎಲ್ಲದನ್ನು ಅಡುಗೆ ಎಲ್ಲ ಮಾಡ್ಕೊಳ್ತಾರೆ. ಆದರೆ ಅಪ್ಪನಿಗೆ ಏನಂದರೆ ಏನೂ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಊಟ ತಿಂಡಿಗೆಲ್ಲ ಹಿಂಸೆ ಆಗುತ್ತೆ ಅಂತ ಅಮ್ಮ ಬಿಟ್ಟು ಬರೋಲ್ಲ. 2 ಹಸು ಇದ್ದಾವೆ, 2 ಎತ್ತಿದ್ದಾವೆ ಅಂತಂದರೆ ಮೇಂಟೈನ್ ಮಾಡೋದು ಅಷ್ಟು ಈಸಿ ಅಲ್ಲ. ಯಾಕೆಂದರೆ ನನಗೆ ಗೊತ್ತು ಚೆನ್ನಾಗಿ ಎಷ್ಟು ಕಷ್ಟ ಇರುತ್ತೆ 2 ಹಸು ಮತ್ತು ಎತ್ತುಗಳನ್ನೆಲ್ಲ ಮೇಂಟೈನ್ ಮಾಡೋದು. ಅವಕ್ಕೆ ನೀರು ಮುಸ್ರೆ ಆಗಿರ್ಬೋದು ಎಲ್ಲದೂ ಕೊಡೋದು ಈಗ ಕಷ್ಟನೇ, ಒಬ್ರ ಕೈಲಿ ಎಲ್ಲದನ್ನು ಮಾಡೋದಕ್ಕಾಗೋದಿಲ್ಲ. ಹಾಗೆ ನಮ್ಮ ಮನೇಲಿ ಅಂತಂದರೆ ಮೇವು ಹತ್ರನೇ ಇರುತ್ತೆ, ತೋಟಕ್ಕೆ ತಗೊಂಡೋಗಿ ಮೇವಿಗೆ ಕಟ್ಟು ಬಂದರೆ ಮುಗೀತು. ಆದರೆ ಇಲ್ಲಿ ಆ ಥರ ಆಗೋದಿಲ್ಲ, ತೋಟ ಸ್ವಲ್ಪ ದೂರನೇ, ಒಂದು 2 ಕಿಲೋಮೀಟರ್ಗಿಂತನೂ ಜಾಸ್ತಿನೇ ಆಗುತ್ತೆ. ಗಾಡಿ ಮೇಲೆ ಹೋಗಿನೇ ತರಬೇಕು, ನಡ್ಕೊಂಡು ಹೋಗಿ ಅಲ್ಲೇ ಹಸುಗಳನ್ನ ಮೇಯಿಸ್ಕೊಂಡು ಬರಬೇಕು. ಒಂದು ನಿಮಿಷಕ್ಕೆ ಹೋಗಿ ಕಟ್ಟು ಬರ್ತೀನಿ ಮತ್ತೆ ಹೋಗ್ತೀನಿ ಅಂದರೆ ಆ ರೀತಿ ಎಲ್ಲ ಆಗೋದಿಲ್ಲ. ಈಗ ಹಸುಗಳಿಗೆ ಮುಸ್ರೆ ಕುಡ್ಸೋಗೋಣ ಅಂತ ಬಂದಿದ್ದೆ. ಅಪ್ಪ ಬೆಳಗ್ಗೆನೇ ತೋಟಕ್ಕೆ ಹೋಗಿದ್ರು, ಸೆಪ್ಪೆ ತೊಗೊಂಡು ಬರ್ತೀನಿ ಅಂತ. ಸೆಪ್ಪೆ ಕುಯ್ಯೋವರೆಗೂ ಅಲ್ಲೇ ಎತ್ತುಗಳನ್ನು ಮೇಯಿಸ್ಕೊಂಡು ಇವಾಗ ಸೆಪ್ಪೆಯನ್ನು ತೊಗೊಂಡು ಬಂದಿದ್ದಾರೆ. ಇಲ್ಲಿ ಮನೇಲಿ 2 ಹಸು ಇದೆಯಲ್ಲ, ಎತ್ತಿಗೆ ಹಸುಗೆ ಎಲ್ಲದಕ್ಕೂ ಆಗುತ್ತೆ ಅಂತ. ಹಾಗೆ ಒಣಮೇವನ್ನು ಸ್ವಲ್ಪ ಇಟ್ಕೊಂಡಿದ್ದಾರೆ, ಒಣಮೇವನ್ನು ಹಾಕ್ತಾರೆ. ನನ್ನ ಅಪ್ಪ ಯಾಕೆ ಇಷ್ಟೊತ್ತಾದರೂ ಬರಲಿಲ್ಲ ಅಂತ 11 ಗಂಟೆ ಮೇಲಾಗಿತ್ತಲ್ಲೇ. ಹಾಗಾಗಿ ಅಪ್ಪನಿಗೋಸ್ಕರ ತಿಂಡಿ ಎಲ್ಲ ತೊಗೊಂಡು ಬಾಕ್ಸಿಗೆ ಹಾಕಿ ಆಚೆಗೆ ಬಂದೆ, ಕೀ ತೊಗೊಂಡು, TVS key ತೊಗೊಂಡು ಆಚೆಗೆ ಬಂದೆ. ಆದರೆ ನಾನು ಆಚೆ ಬರೋ ಅಷ್ಟರಲ್ಲಿ ಅಪ್ಪನೇ ತೋಟದಿಂದ ಬಂದರು. ನಾನಲ್ಲೇ ಬಾಕ್ಸಿಗೆಲ್ಲ ಹಾಕ್ಕೊಂಡು ನೀರು ತಗೊಂಡು ಕೀ ತಗೊಂಡಲ್ಲೇ ಹೊರಟು ಬಂದೆ.
ಹಾಗೆ ಅಲ್ಲಿಗೂ ಇಲ್ಲಿಗೂ ಕಂಪೇರ್ ಮಾಡಿದರೆ ತುಂಬಾ ಇಲ್ಲಿ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಅಲ್ಲಿ ತಿಪ್ಪೆ ಎಲ್ಲ ಪಕ್ಕದಲ್ಲೇ ಇದೆ ಸಗಣಿಯನ್ನು ಹಾಕ್ಬರೋದಕ್ಕೆ. ಆದರೆ ಇದು ತಗೊಂಡೋಗಿ ಹಾಕ್ಬರೋದು ಕೂಡ ಸ್ವಲ್ಪ ದೂರ, ತೋಟ ದೂರ, ಮೇವು ತರೋದು ಕೂಡ ಸ್ವಲ್ಪ ಕಷ್ಟ. ಹಾಗಾಗಿ ಅಮ್ಮ ಬೆಳಗ್ಗೆ ತೋಟಕ್ಕೆ ಹೋದರೆ ಇನ್ನು ಮತ್ತೆ ವಾಪಸ್ ಬರೋದು ಸಂಜೆಗೇ. ಹಾಗಾಗಿ ಇಲ್ಲಿ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ.
ಅಪ್ಪನಿಗೆ ಹೇಳ್ದೆ, ಟೈಮ್ ಆಗಿದೆ ಅಲ್ಲೇ, ಫಸ್ಟು ತಿಂಡಿ ಮಾಡಿ ಬನ್ನಿ, ನಂತರ ಮೇವು ಹಾಕಿದ್ರೆ ಆಗುತ್ತೆ ಅಂದರೆ, ಇಲ್ಲ ಮೇವು ಕಟ್ ಮಾಡಿ ಹಾಕ್ಬಿಟ್ಟು ಬರ್ತೀನಿ, ಆವಾಗ ಸ್ವಲ್ಪ ಹೊತ್ತು ಕುತ್ಕೊಳ್ಬೋದು, ಮೇವು ಹಾಕಿಲ್ಲ ಅಂತಂದರೆ ಅವು ಸುಮ್ಮನೆ ಕೂಗ್ತಾ ಇರ್ತವೆ ಅಂತ ಫಸ್ಟು ತೋಟದಿಂದ ಎಲ್ಲ ಬಂದು ಮೇವೆಲ್ಲ ಇವಾಗ ಕಟ್ ಮಾಡ್ತಾ ಇದ್ದಾರೆ ಹಸುಗಳಿಗೆ ಹಾಕೋದಕ್ಕೆ ಅಂತ. ಕಟ್ ಮಾಡಿ ಹಾಕಿಲ್ಲ ಅಂತಂದರೆ ತುದಿ ತುದಿ ಹಾಗೆ ತಿಂತವೆ, ಕೆಳಗಡೆ ಬಡ್ಡೆ ಇರುತ್ತಲ್ಲ ಅದನ್ನೆಲ್ಲ ಹಾಗೆ ಬಿಟ್ಕೊಂಡು ವೇಸ್ಟ್ ಮಾಡ್ತವೆ. ಅವ್ರು ಇಲ್ಲಿಂದ ಅಲ್ಲಿ ತನಕ ಹೋಗಿ ಕಷ್ಟಪಟ್ಟು ಎಲ್ಲ ಮೇವು ತೊಗೊಂಡು ಬಂದು ಎಲ್ಲ ಮಾಡಿರ್ತಾರೆ, ಆದರೆ ಅವು ನೀಟಾಗಿ ತಿಂದಿಲ್ಲ, ವೇಸ್ಟ್ ಆದರೆ ಸುಮ್ಮನೆ ಅದು ವೇಸ್ಟ್ ಅಲ್ವಾ. ಹಾಗಾಗಿ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಬಿಟ್ರೆ ಕಡ್ಡಿ ಪೀಸು ಎಲ್ಲದನ್ನು ಕೂಡ ತಿಂತಾರೆ. ಅಮ್ಮನೇ ಜಾಸ್ತಿ ಕೆಲಸ ಮಾಡ್ತಾಯಿದ್ರು ಈ ಥರ ಹಸುಗಳು ಮೇಂಟೈನ್ ಮಾಡೋದೆಲ್ಲ ಅಮ್ಮನೇ, ಅಪ್ಪ ಬೇರೆ ಕೆಲ್ಸಕ್ಕೆ ಹೋಗ್ತಾರೆ. ಆದರೆ ಇವಾಗ ಅಮ್ಮನಿಗೆ ಹುಷಾರಿಲ್ಲ ಅಲ್ವಾ, ಹಾಗಾಗಿ ಅಪ್ಪನಿಗೆ ಸ್ವಲ್ಪ ಕೆಲಸ ಜಾಸ್ತಿ ಆಗಿದೆ. ಈ ರೀತಿ ಮೇವು ಕಟ್ ಮಾಡೋದು ಎಲ್ಲ ಕೂಡ. ಲಡ್ಡು ನಿತ್ಯ ಎಲ್ಲ ಕಟ್ ಮಾಡೋದನ್ನು ನೋಡ್ಕೊಂಡು ಅಲ್ಲೇ ಮಾತಾಡ್ತಾಯಿದ್ರು. ಅಮ್ಮಗೇನೋ ಒಂಥರ ಖುಷಿ, ಮೊಮ್ಮಕ್ಳ ಜೊತೇಲಿ ಇರೋದಕ್ಕೆ ಆ ಬೇಜಾರೇ ಇಲ್ಲ, ನೋವು ಅಷ್ಟು ಕಾಣಿಸ್ತಾ ಇಲ್ಲ. ಅವತ್ತು ನೈಟ್ ಅಷ್ಟೇ ಅವರಿಗೆ ಜಾಗರಣೆ ಅಂದರೆ ನಿದ್ದೆಗೆಡಬೇಕು, ನಿದ್ದೆ ಮಾಡಬಾರ್ದು ಅಂತ ಹೇಳಿದ್ದಕ್ಕೆ ಲಹರಿಕೆಲ್ಲ ಹಾಡು ಹೇಳ್ಸೋದು, ಡ್ಯಾನ್ಸ್ ಮಾಡಿಸೋದು, ಅವಳಿಗೆ ಏನಾದರೂ ಮಾತಾಡಿಸಿ ನಗ್ಸೋದು, ಈ ರೀತಿನೇ ಟ್ರೈ ಮಾಡ್ತಾಯಿದ್ವಿ. ಊರಲ್ಲಂತೂ ನಿತ್ಯ ಏನು ಕೆಲಸ ಮಾಡೋದಾದ್ರೂ ಕಡಿಮೆನೇ, ಏನಾದರೂ ಒಂದು ಹೇಳಿದ್ರೆ ಅದನ್ನು ಮಾಡೋ ಅಷ್ಟರಲ್ಲಿ ಮುಗೀತು. ಇಲ್ಲಿ ಬಂದಮೇಲಂತೂ ಈ ಸಣ್ಣ ಕೊಡದಲ್ಲಿ ನೀರು ತೊಗೊಂಡು ಬಂದು ನೀರು ಉಯ್ಯೋದೇನು, ಈ ರೀತಿ ಕ್ಲೀನ್ ಮಾಡೋದೇನು ನೋಡೋಂಗಿಲ್ಲ, ಫುಲ್ಲು ಓವರ್ ಆ್ಯಕ್ಟಿಂಗ್ ಅಂತಲೇ ಹೇಳ್ಬೋದು. ಅಲ್ಲಿ ನಾನು ಅದನ್ನೇ ಹೇಳ್ತಾಯಿದ್ದೆ, ಅಷ್ಟು ನಾನು ಹೇಳಿದ್ರೂ ಕೂಡ ನಿನ್ನ ಕೈಲಿ ಕೆಲಸ ಮಾಡಿಸೋದು ಕಷ್ಟ, ಏನಿಲ್ಲಿ ಹೇಳಲಿಲ್ಲ ಅಂದ್ರೂ ಇಷ್ಟು ಬೇಗ ಎದ್ದು ಕೆಲಸ ಮಾಡ್ತೀಯಲ್ಲ ಅಂತ. ಅಲ್ಲಿ 8 ಗಂಟೆ 7:30ಗೆ ಎದ್ದೇಳೋದು, ಎಬ್ಸಿ ಎಬ್ಸಿ ಅಷ್ಟೊತ್ತಿಗೆ ಎದ್ದೇಳೋದು. ಇಲ್ಲಿ ಎಬ್ಸೋರಿಲ್ಲ ಏನಿಲ್ಲ, 6 ಗಂಟೆಗೆ ಎದ್ದು ಓಡಾಡ್ತಾ ಇರೋದು. ಯಾರೂ ಎಬ್ಬಿಸ್ತಾನೆ ಇರಲಿಲ್ಲ. 6 ಗಂಟೆಗೆ ಎದ್ದು ಏನಾದರೂ ಕೆಲಸ ಮಾಡೋಕ್ಕೋಗೋಳು, ಇಲ್ಲಿ ಕಸ ಹೊಡೆಯೋದು ಅಥವಾ ಏನಾದರೂ ಒಂದು ಮಾಡ್ತಾನೆ ಇರೋದು. ನಾನು ಏನು ಆ್ಯಕ್ಟಿಂಗ್ ಮಾಡ್ತಾಯಿದ್ದೀಯ ಅಜ್ಜಿ ಇದ್ರಿಗೆ, ನಾನು ಊರಲ್ಲಿ ಅಷ್ಟು ಹೇಳಿದ್ರೂ ಮಾಡ್ತಾ ಇಲ್ವಲ್ಲ ಅಂತ ರೇಗಿಸ್ತಾ ಇದ್ದೆ. ಅದ್ರ ಬಗ್ಗೆನೇ ಮಾತಾಡಿಕೊಂಡು ಎಲ್ಲ ಕ್ಲೀನ್ ಮಾಡ್ತಾಯಿದ್ಲು. ಎಲ್ಲಾದರೂ ಅಷ್ಟೇ, ಕ್ಲೀನ್ ಮಾಡಲಿ, ಮಾಡೋದು ಕಲೀಲಿ ಅಂತ ಅಷ್ಟೇ.
ಈಗ ಸ್ವಲ್ಪ ಬಾಣಾವರಕ್ಕೆ ಹೊರಟಿದ್ದೀವಿ. ಚೆನ್ನಾಗಿ ಎಣ್ಣೆಲ್ಲ ಹಚ್ಕೊಂಡು ಮಸಾಜ್ ಮಾಡ್ಕೊಂಡು ತಲೆ ಬಾಚ್ಕೊಂಡಿದ್ದೀನಿ. ಈಗ ಹೋಗೋಣ ಅಂತ, ಏನು ಮಾಡೋದಕ್ಕಾಗೋದಿಲ್ಲ, ಹಾಗಾಗಿ ಹಾಗೇನೇ ರೆಡಿಯಾಗಿ ಹೋಗ್ತಾ ಇದ್ದೀನಿ. ನನಗೆ ಗೊತ್ತು ಈ ಸ್ಟಿಕ್ಕರ್ ನಂಗೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಅಗಲ ಆಗಿದೆ ಅಂತ. ನನಗೆ ಈ ರೀತಿ ಅಗಲ ಸ್ಟಿಕ್ಕರ್ ಎಲ್ಲ ಇಟ್ಕೊಳ್ಳೋದಿಲ್ಲ, ಏನು ಮಾಡಲಿ ಅನಿವಾರ್ಯ. ಇಲ್ಲಿ ಯಾವುದೇ ಅನ್ಬೋಟು ಸ್ಟಿಕ್ಕರ್ ಏನೂ ಕೂಡ ಇಲ್ಲ, ಏನು ತಗೊಂಡು ಬಂದಿಲ್ಲ. ಹಾಗಾಗಿ ಹಿಂಗೆ ಹೊರಟಿದ್ದೀವಿ. 1 ಅವರ್ ಕೆಲಸ ಅಷ್ಟೇ, ಹೋಗ್ಬಿಟ್ಟು ಬೇಗನೆ ವಾಪಸ್ ಬರ್ತೀವಿ. ಮಕ್ಕಳನ್ನಿಬ್ಬರನ್ನು ಮನೇಲೇ ಬಿಟ್ಟು ಹೋಗ್ತಾ.
ಹಾಗೆ ಗೋಬಿ ತೊಗೊಂಡು ಬರೋಣ ಅಂತ ಹೋಗಿದ್ವಿ. ಇದು ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇಲ್ಲಿ ಸಿಗುವಂತಹ ಟೇಸ್ಟ್ ನಂಗೆ ಬೇರೆ ಕಡೆ ಎಲ್ಲೂ ಕೂಡ ಸಿಗಲ್ಲ. ಹಳೆಬೀಡು, ಬೇಲೂರು, ಹಾಸನ, ಚಿಕ್ಕಮಗಳೂರು, ಬೇರೆ ಕಡೆ ಎಲ್ಲ ಕಡೆಯೂ ಕೂಡ ತಿಂದಿದ್ದೀನಿ. ಆದರೆ ಈ ಟೇಸ್ಟ್ ನನಗೆ ಎಲ್ಲೂ ಸಿಕ್ಕಿಲ್ಲ. ನನಗೆ ಅಷ್ಟು ಇಷ್ಟ ಆಗುತ್ತೆ. ಹಾಗಾಗಿ ಬಾಣಾವರಕ್ಕೆ ಯಾವಾಗಲೇ ಬರಲಿ, ಮಿಸ್ ಇಲ್ಲದೆ ಈ ಜಾಗದಲ್ಲಿ ಗೋಬಿನ ತೊಗೊಳ್ತೀನಿ. ಗೋಬಿ, ಮಸಾಲೆ ಪುರಿ, ಪಾನಿಪುರಿ ಎಲ್ಲದೂ ಕೂಡ ಚೆನ್ನಾಗಿರುತ್ತೆ. ನಿತ್ಯ ಲಡ್ಡುನಿಬ್ಬರು ಬಿಟ್ಟು ಬಂದಿದ್ವಿ. ಹಾಗಾಗಿ ಅಲ್ಲಿ ತಿನ್ನೋದಕ್ಕೋದ್ರೆ ಲೇಟ್ ಆಗುತ್ತೆ ಅಂತ ಪಾರ್ಸಲ್ ತೊಗೊಂಡು, ಹಾಗೆ ಸ್ವಲ್ಪ ಚಿಪ್ಸ್ ಬೇಕು ಅಂತ ಹೇಳಿದರು ನಿತ್ಯ. ಹಾಗಾಗಿ ಸ್ವಲ್ಪ ಈರುಳ್ಳಿ ಚಿಪ್ಸ್ ಎಲ್ಲ ತೊಗೊಂಡು ಮನೆಗೆ ಹೊರಡ್ಬೇಕಿನ್ನು. ಜಾಸ್ತಿ ಇವತ್ತೇನಿರಲಿಲ್ಲ, 1 ಗಂಟೆ ಕೆಲಸ ಅಷ್ಟೇ ಇದ್ದಿದ್ದು. ಬೇಗ ಹೋಗಿ ಬೇಗನೆ ಬಂದ್ವಿ ನಾವು.
ಬರೋ ಅಷ್ಟರಲ್ಲಿ ಲಡ್ಡು ಚೆಂದ ನಿದ್ದೆ ಮಾಡ್ತಾಯಿದ್ಲು. ರಗ್ಗೆಲ್ಲ ಕೊಟ್ವಿ, ಬೆಡ್ಶೀಟ್ ಕೊಟ್ಟು ಎಲ್ಲ ಬಿಟ್ಟು ಹೋಗಿದ್ವಿ. ಆಟ ಏನೂ ಮಾಡಲಿಲ್ಲ ಅಂತ ಹೇಳಿದರು. ಅಮ್ಮ ಚೆನ್ನಾಗಿದ್ದಾರೆ, ಆದರೂ ಸ್ವಲ್ಪ ವೀಕ್ ಆಗಿದ್ದೀನಿ, ಓಡಾಡೋದಕ್ಕೇ ಎನರ್ಜಿ ಇಲ್ಲ, ಕಾಲು ಸ್ವಲ್ಪ ಮರಗಡ್ದಂಗೆ ಅನ್ನಿಸ್ತಾ ಇದೆ, ಅಷ್ಟು ಪೂರ್ತಿಯಾಗಿ ಹುಷಾರಾಗಿಲ್ಲ ಅಂತ ಹೇಳ್ತಾಯಿದ್ರು. ಅದಕ್ಕೆ ಹೇಳ್ದೆ, ಅಮ್ಮ ನೀವು ಮೊಟ್ಟೆ ತೊಗೊಳ್ಳಿ, ಮೊಟ್ಟೆ ಕುಡೀರಿ, ಸರಿ ಹೋಗುತ್ತೆ ಅಂದರೆ, ಬೇಡ ನಂಗೆ ಅದೆಲ್ಲ ಆಗಲ್ಲ, ಅಭ್ಯಾಸ ಇಲ್ಲ, ನಾನು ಕುಡಿಯಲ್ಲ ಅಂತ. ಅಲ್ಲಿಂದ ಬಿಸಿ ಬಿಸಿ ಗೋಬಿ ಕಟ್ಟಿಸ್ಕೊಂಡು ಬಂದಿದ್ವಿ. ಅಪ್ಪ ಅಮ್ಮ ಇಬ್ಬರೂ ಕೂಡ ಗೋಬಿ ತಿನ್ನಲ್ಲ, ನಾನು ಲಡ್ಡು ನಿತ್ಯ. ಲಡ್ಡುಗೆ ಡ್ರೈ ಗೋಬಿ ತೊಗೊಂಡು ಬಂದಿದ್ದೆ, ಖಾರ ಆದರೆ ಲಡ್ಡು ತಿನ್ನೋದಿಲ್ಲ ಅಂತ. ಹಾಗಾಗಿ ನಿತ್ಯ ನಾನು ಇಬ್ಬರು ಕೂಡ ಗೋಬಿ ತಿಂದ್ವಿ. ತುಂಬಾ ದಿನ ಆಗಿತ್ತು ಈ ಟೇಸ್ಟ್ ತಿಂದು, ನಂಗೆ ತುಂಬಾ ಇಷ್ಟ ಇಲ್ಲೇ ಗೋಬಿ ತಿಂದ್ವಿ, ತುಂಬಾ ಚೆನ್ನಾಗಿತ್ತು. ಹಾಗೆ ಅಮ್ಮ ಮಧ್ಯಾಹ್ನ ನಂಗೆ ಅನ್ನ ತಿನ್ನೋದಕ್ಕೆ ಆಗ್ತಾಯಿಲ್ಲ ಅಂತ ಅಂದರು. ಹಾಗಾಗಿ ಅಮ್ಮನಿಗೋಸ್ಕರ ಇಲ್ಲಿ ಅಕ್ಕಿ ರೊಟ್ಟಿಯನ್ನು ಮಾಡ್ತಾಯಿದ್ದೀನಿ. ರೊಟ್ಟಿ ಮತ್ತು ಖಾರ ತುಂಬ ಚೆನ್ನಾಗಿರುತ್ತೆ. ಅದು ಔಷಧಿ ಕೊಟ್ಟಾಗಿಂದ ಬಾಯಿ ಏನು ತಿಂದರೂ ಟೇಸ್ಟ್ ಅನ್ನಿಸ್ತಾ ಇಲ್ಲ, ಒಂಥರ ಆಗಿದೆ ಬಾಯಿ, ಅನ್ನ ತಿನ್ನೋದಕ್ಕೆ ಆಗ್ತಾ ಇಲ್ಲ ಅಂತ ಅಂದರು. ಹಾಗಾಗಿ ಅಮ್ಮನಿಗೋಸ್ಕರ ಇಲ್ಲಿ ರೊಟ್ಟಿ ಮಾಡ್ತಾಯಿದ್ದೀನಿ. ಅಕ್ಕಿ ರೊಟ್ಟಿ ಆದರೆ ಹುಷಾರಿಲ್ಲದೆ ಇದ್ದಾಗಲೂ ಕೂಡ ತಿನ್ನಬೇಕಂತ ಅನಿಸುತ್ತೆ ನಮಗೆ, ಅಷ್ಟು ಇಷ್ಟ ರೊಟ್ಟಿ ಮತ್ತು ಖಾರ ಅಂತ ಅಂದರೆ. ಈರುಳ್ಳಿ ಗುಡ್ಗಾರ ಮಾಡಿದ್ದು, ಈ ಕಡೆ ಇದೇ ಥರ ಅದಕ್ಕೆ ಹೆಸರು ಹೇಳೋದು, ನಿಮ್ಮ ಕಡೆ ಏನಂತಾರೋ ಗೊತ್ತಿಲ್ಲ. ಅಮ್ಮನಿಗೆ ಫುಲ್ ದಿಮ್ಮುಗಿದ್ರೆ ರೊಟ್ಟಿ ಇಷ್ಟ ಆಗೋದಿಲ್ಲ, ಸ್ವಲ್ಪ ಮೆತ್ತಗಿರಬೇಕು. ಆ ರೊಟ್ಟಿ ಮಾಡಿದೆ, ಅಮ್ಮ ರೊಟ್ಟಿ ಖಾರ ಹಾಕ್ಕೊಟ್ಟೆ, ಒಂದು ರೊಟ್ಟಿ ತಿಂದರು. ಹಾಗೆ ಮಕ್ಕಳಿಗೋಸ್ಕರ ಬೋಟಿ ತೊಗೊಂಡು ಬಂದಿದ್ವಲ್ಲ, ಅದನ್ನು ಹೇಗಾಗುತ್ತೆ ಟೇಸ್ಟ್ ನೋಡೋಣ ಅಂತ ಎಣ್ಣೆಗೆ ಹಾಕಿ ಆ ಬೋಟಿ ಕೂಡ ತಾಳಿಸಿದ್ವಿ. ಹೊರಗಡೆ ಕುರ್ಕುರೆ ಚಿಪ್ಸ್ ಅಷ್ಟೆಲ್ಲ ತಂದ್ಕೊಡೋದು ಕಡಿಮೆನೇ, ಮನೇಲೇ ಚಕ್ಲಿ ಅಥವಾ ಹಪ್ಳ ಸಂಡಿಗೆ ಈ ರೀತಿಯೇ ಕೊಡ್ತೀವಿ. ಇದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಇತ್ತು, ಹಾಗಾಗಿ ಇದನ್ನು ಸ್ವಲ್ಪ ತೊಗೊಂಡು ಬಂದಿದ್ವಿ. ಎಲ್ಲದನ್ನು ಪೂರ್ತಿ ಅವಾಯ್ಡ್ ಮಾಡ್ತಾ ಹೋದರೆ ಅವರಿಗೂ ಕೂಡ ಬೇಜಾರಾಗುತ್ತೆ. ಅಂಗಡಿಲಿರುವಂತಹ ಚಿಪ್ಸ್ ಕುರ್ಕುರೆ ಆ ಥರ ಅಂತೂ ಕೊಡಿಸಲ್ಲ, ಇದನ್ನಾದ್ರೂ ಮಾಡಿಕೊಡೋಣ ಅಂತ ತೊಗೊಂಡು ಬಂದಿದ್ದು. ಲಡ್ಡುಗಂತೂ ಫುಲ್ ಖುಷಿ ನೋಡಿಬಿಟ್ಟು, ಚೆನ್ನಾಗಿತ್ತು ಟೇಸ್ಟ್. ಈರುಳ್ಳಿ ಚಿಪ್ಸ್ ಅಂತ ಕರೀತಾರೆ ಇದನ್ನು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು, ತುಂಬ ಸಾಫ್ಟಾಗಿತ್ತು. ಲಡ್ಡುಗಂತೂ ತುಂಬಾ ಇಷ್ಟ ಆಯಿತು. ಬೆರಳಿಗೆಲ್ಲ ಹಾಕ್ಕೊಂಡು ಆಟ ಆಡ್ಕೊಂಡು ಇಬ್ಬರು ತಿಂತಾಯಿದ್ರು. ನಿತ್ಯ ನಾನೇನೋ ಚಿತ್ರ ಬಿಡಿಸ್ತೀನಿ ಅಂತ ಕುತ್ಕೊಂಡು ಚಿತ್ರ ಬಿಡಿಸ್ತಾ ಇರೋದು. ಅಮ್ಮ ಅಂತೂ ಇವಾಗ ಸ್ವಲ್ಪ ಚೆನ್ನಾಗಿದ್ರು ಅಂತ ಅನಿಸ್ತಾಯಿತ್ತು. ಅಂದರೆ ಕೆಲಸ ಮಾಡೋ ಥರ ಅಲ್ಲ, ಸ್ವಲ್ಪ ಕುತ್ಕೊಳ್ಳೋದು ಓಡಾಡೋದು ಆ ರೀತಿಯಾಗಿ ಮಾಡ್ತಾಯಿದ್ರು. ಅವ್ರು ಚೆನ್ನಾಗಿದ್ರಂತೂ ಒಂದು ನಿಮಿಷ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ನಿತ್ಯಾಗೆ ನಾನು ತಲೆ ಬಾಚುತ್ತೀನಿ ಅಂತ ನಿತ್ಯನ ಕೂರಿಸ್ಕೊಂಡು ಚೆನ್ನಾಗಿ ಎಣ್ಣೆ ಎಲ್ಲ ಹಚ್ಚಿ ಮಸಾಜ್ ಮಾಡ್ತೀನಿ ಅಂತ ತಲೆ ಬಾಚೋದಕ್ಕೆ ಕೂತಿದ್ರು. ನಾನಿಲ್ಲಿ ಊರಿಗೆ ಬಂದರೆ ಲಡ್ಡು ನಿತ್ಯಾಗೆ ನಾನು ತಲೆ ಬಾಚೋದೇ ತುಂಬ ಅಂದರೆ ತುಂಬಾ ಕಡಿಮೆ. ಯಾಕೆಂದರೆ ಅಮ್ಮನೇ ಅವ್ರಿಗೆ ತಲೆ ಬಾಚೋದು, ಎಣ್ಣೆ ಹಚ್ಚೋದು ಎಲ್ಲದನ್ನು ಅಮ್ಮನೇ ಮಾಡ್ತಾರೆ. ಇವಾಗ ಅಮ್ಮನ ಕೈಲಿ ಅಷ್ಟು ಆಗ್ತಾ ಇರಲಿಲ್ಲ ಬೇರೆ ಕೆಲಸ ಮಾಡೋದಕ್ಕೆ, ಅದಕ್ಕೆ ನಾನು ತಲೆ ಬಾಚ್ತೀನಿ ಅಂತ ಕೂರಿಸ್ಕೊಂಡು ತಲೆ ಬಾಚುತ್ತಾ ಇದ್ದಾರೆ. ಇವಾಗ ಸ್ವಲ್ಪ ಸಮಾಧಾನ ಆಗ್ತಾಯಿದೆ ಅಂತ ಹೇಳ್ಬೋದು. ಅಮ್ಮನ ನೋಡಿ ತುಂಬಾ ಭಯ ಆಗಿತ್ತು. ಕಲಾಕಂದೆಲ್ಲ ನೆನಪಿಸ್ಕೊಂಡು ತುಂಬ ಅಂದರೆ ತುಂಬಾ ಭಯ ಆಗ್ಬಿಟ್ಟಿತ್ತು. ಇವಾಗ ಅಮ್ಮ ಚೆನ್ನಾಗಿದ್ದಾರೆ ನೋಡಿ, ಸ್ವಲ್ಪ ಸಮಾಧಾನ ಆಯಿತು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.